ಒಂದು ಸಭೆಯನ್ನು ಕರೆದು ಔತಣ ಕೂಟಕ್ಕೆ ಆಹ್ವಾನಿಸಿದ್ರೆ ಯಾವ ನಾವು ಆಶ್ರಯವನ್ನು ಪಡೆದಿರ್ತಕ್ಕಂಥ, ಆಶ್ರಯವನ್ನು ಕೊಟ್ಟಿರ್ತಕ್ಕಂಥ ಈ ದಲಿತರು ಒಂದು ಸ್ವಾಭಿಮಾನದ ಒಂದು ಔತಣ ಕೂಟಕ್ಕೆ ಕರೆದ್ರೆ ತಡೀತಾರೆ ಅಂತ ಹೇಳಿದ್ರೆ ಇದು ಯಾವ ದಿಕ್ಕಿನಲ್ಲಿ ಅವರು ಆಲೋಚನೆ ಮಾಡಿದ್ರೆ ಅಂತ ಗೊತ್ತಿಲ್ಲ. ಅಂದರೆ ಒಬ್ಬ ಎಸ್ ಸಿ ಎಸ್ ಟಿ ಮೀಸಲಾತಿಯಿಂದ ಗೆದ್ದಿರ್ತಕ್ಕಂಥವ್ರು ಆ ಸಮಾಜದ ಬಗ್ಗೆ ಆಗುಹೋಗುಗಳ ಬಗ್ಗೆ ಚರ್ಚೆ ಮಾಡೋಕ್ಕೆ ಅವಕಾಶವಿಲ್ವಾ? ಇವತ್ತು ಅದನ್ನು ಕೂಡ ಪರಮೇಶ್ವರ್ ಒಂದು ಸಭೆ ಕರೆದಿದ್ರು, ಏಕಾಏಕಿ ಅದನ್ನು ಹೈಕಮಾಂಡ್ ನಿಲ್ಲಿಸ್ತು. ಅದು ಕಾರಣ ನಮಗೆ ಗೊತ್ತಿಲ್ಲ. ಅಂದರೆ ನಮಗೆ ಸ್ವಾತಂತ್ರ್ಯ ಇಲ್ವ ಎಸ್ ಸಿ ಎಸ್ ಟಿಗಳಿಗೆ? ಅರೆ ಎಲ್ಲರೂ ಆ ಸಮಾಜದ ಸಭೆಗಳನ್ನ ಕರೀತಾರೆ, ನಿರ್ಣಯವನ್ನು ಮಾಡ್ತಾರೆ. ಆದರೆ ಇವತ್ತು ನಾವು ಈ ಸಮಾಜದಲ್ಲಿ ನಮಗೆ ಒಂದು ಸಭೆ ಮಾಡುವಂಥ ನೈತಿಕತೆ ನಮಗಿಲ್ವಾ? ಪರಮೇಶ್ವರ್ ಅವರು ಯಾಕೆ ಅದನ್ನು ನಿಲ್ಲಿಸ್ರೋ ಗೊತ್ತಿಲ್ಲ. ಅದು ಅವರ ಅಸಹಾಯಕತೆ ಅಂತ ಹೇಳ್ತೀನಿ. ಅವರ ಅಸಹಾಯಕತೆ ಯಾಕೆ ಈ ಸಂದರ್ಭದಲ್ಲಿ ಈ ಮಾತನ್ನ ಹೇಳ್ತೀನಿ ಅಂತ ಹೇಳಿದ್ರೆ, ಒಂದು ಸಭೆ ಕರೆದಿರತಕ್ಕಂಥದ್ದು ಈ ಸಮಾಜದ ಬಗ್ಗೆ ತೀರ್ಮಾನ ತಗೊಳ್ಳಿಕ್ಕೋಸ್ಕರ. ಅದು ನಿಮ್ಮ ರಾಜಕಾರಣ ಬೇರೆ, ನಾವು ಕೂಡ ಕಾಂಗ್ರೆಸ್ಸಲ್ಲೇ ಇದ್ದೀವಿ, ವಾಸು ಅವರು ಇದ್ದಾರೆ, ನಾವು ಇದ್ದೀವಿ, ಇಲ್ಲಿರ್ತಕ್ಕಂಥ ಸುಮಾರು ಜನ ಬೆಂಬಲ ಕೊಟ್ಟಿರ್ತಕ್ಕಂಥವ್ರು ಕೂಡ ನಾವು ಕಾಂಗ್ರೆಸ್ಸಲ್ಲಿ ಕೆಲಸ ಮಾಡ್ತಾ ಇದ್ದೀವಿ. ಇದನ್ನ ಯಾವುದೇ ಹೈಕಮಾಂಡು ತಡೆಯುವ ಶಕ್ತಿ ನಿಮಗಿಲ್ಲ. ಕಾಂಗ್ರೆಸ್ಸನ್ನು ನಾವು ಸ್ವತಂತ್ರ ಪೂರ್ವದಿಂದನೂ ಕೂಡ ಇವತ್ತು ಕೂಡ ಆ ಸಂಘಟನೆ ನಿಮಗೆ ಗೌರವಿಸ್ತಾ ಬಂದಿದೆ. ಇವತ್ತು ನಮ್ಮನ್ನು ತಡಿತೀರಲ್ಲ, ಇದು ಯಾವ ಅನ್ಯಾಯ ಇದು? ನೀವು ಇನ್ನೊಬ್ಬರ ಮಾತಿಗೆ ನೀವು ಗುರಿ ಆಗ್ತೀರಾ? ಬಿಡಬೇಡಿ, ದಯವಿಟ್ಟು ಇದನ್ನು ಬಿಡಬೇಕು. ಪರಮೇಶ್ವರ್ ಅವರು ಈ ಸಭೆಯನ್ನು ಕರಿಬೇಕು. ಅದು ಎಂ ಪಿ ಇರ್ಬೋದು, ಎಮ್ ಎಲ್ ಎ ಇರ್ಬೋದು, ಯಾರಿದ್ದಾರೆ ನೀವು ನಿರ್ಣಯ ಮಾಡಿ ಸ್ವಾಮಿ. ನಿಮ್ಗೆ ಏನು ಅನ್ಯಾಯ ಆಗಿದೆ ಚರ್ಚೆ ಮಾಡಿ. ಔತಣ ಕೂಟದಲ್ಲಿ ಚರ್ಚೆ ಮಾಡೋದು ಸಹಜ. ನೀವು ಯಾತಕ್ಕೆ ಬಿಟ್ರಿ ಅಂದರೆ ಇಡೀ ದಲಿತರು ಇವತ್ತು ಉದ್ಧಾರ ಆಗ್ಬಿಟ್ಟಿದ್ದಾರಾ? ಇಲ್ಲ. ಇವತ್ತು ಕೂಡ ಶೋಷಣೆ ಇದೆ, ದಬ್ಬಾಳಿಕೆ ಇದೆ. ಇವತ್ತು ನಮಗೊಂದು ಫ್ರೀಡಮ್ ಇಲ್ಲ. ಒಂದು ಹುಡುಗ ಒಂದು ಹುಡುಗಿ ಪ್ರೀತಿಸ್ತಾನೆ ಅಂತ ಹೇಳಿದ್ರೆ ಅವ್ನು ಕೊಲೆ ಮಾಡ್ತೀರಾ? ಅಥವಾ ಅಂಬೇಡ್ಕರ್ ಹಾಡನ್ನು ಹಾಕೊಂಡು ಹೋಗ್ತಾನೆ ಅಂತ ಹೇಳಿದ್ರೆ ಅವನಿಗೆ ಹೊಡಿತೀರಾ? ಮತ್ತು ಇದನ್ನೆಲ್ಲ ಕೂತ್ಕೊಂಡು ಚರ್ಚೆ ಮಾಡಬಾರ್ದು ನಾವು ಹಾಗಾದ್ರೆ? ನಮ್ಮ ನೈತಿಕತೆ ಅಲ್ವಾ? ಇದಕ್ಕೂ ಕೂಡ ನಮಗೆ ಮುಕ್ತವಾದಂಥ ಅವಕಾಶ ಈ ಭಾರತ ದೇಶದಲ್ಲಿ ಇಲ್ಲ ಅಂತ ಹೇಳಿದ್ರೆ ನಾವು ಈ ದೇಶದ ನಿವಾಸಿಗಳಲ್ವ? ನಾವು ನಿಮಗೆ ಮತ ಕೊಟ್ಟಿಲ್ವ ನಾವು? ಇದನ್ನು ಕೂಡ ಇವತ್ತು ಈ ವೇದಿಕೆ ಖಂಡಿಸ್ತಾ ಇದೆ. ಈ ಥರದ ಹೇಳಿಕೆಗಳು ತಡೆಯುವಂಥದ್ದು, ನಮಗೆ ಹೈಕಮಾಂಡ್ ನೋಟಿಸ್ ಕೊಡ್ತಕ್ಕಂಥದ್ದು, ದಯವಿಟ್ಟು ಇಂಥ ಕೆಲಸವನ್ನು ನೀವು ಮಾಡಬೇಡಿ. ಕಾಂಗ್ರೆಸ್ಸನ್ನು ನಾವು ಒಪ್ಕೊಂಡಿರ್ತಕ್ಕಂಥ ಜನ, ಇವತ್ತು ನಮ್ಮ ಹೋರಾಟಕ್ಕೆ ಪಕ್ಷ ರಹಿತವಾಗಿ ಇವತ್ತು ನಮ್ಮ ಕಾರ್ಯಕರ್ತರು ಬಂದಿರೋ ಅಂಬೇಡ್ಕರ್ ಅನುಯಾಯಿಗಳು, ಅದು ಬಿ ಜೆ ಪಿ ಕಾರ್ಯಕರ್ತರಿರ್ಬೋದು, ಜೆ ಡಿ ಎಸ್ ಕಾರ್ಯಕರ್ತರಿರ್ಬೋದು, ಕಾಂಗ್ರೆಸ್ ಕಾರ್ಯಕರ್ತರಿರ್ಬೋದು, ಬಿ ಎಸ್ ಪಿ ಕಾರ್ಯಕರ್ತರಿರ್ಬೋದು, ಮತ್ತು ಬಹುಸಂಖ್ಯವಾಗಿ ಪ್ರಗತಿಪರರು, ಹೋರಾಟಗಾರರು, ಸಾಹಿತಿಗಳು ಇವರೆಲ್ಲರೂ ಕೂಡ ಆ ಒಂದು ಕಾರ್ಯಕ್ರಮದಲ್ಲಿ ಬಂದು ಭಾಗವಹಿಸಿ ಯಶಸ್ವಿಯಾಗಿದೆ ಅಂತ ಹೇಳಿದ್ರೆ ಅಂಬೇಡ್ಕರ್ ಶಕ್ತಿ ಎಷ್ಟು ಅಂತಕ್ಕಂಥದ್ದನ್ನು ಎಲ್ಲರೂ ಕೂಡ ಇವತ್ತು ಅರ್ಥ ಮಾಡ್ಕೋಬೇಕಾಗಿರ್ತಕ್ಕಂಥದ್ದು. ಇದನ್ನು ನಾವು ಯಾರಾದರೂ ಕೂಡ ಇನ್ನು ಅಂಬೇಡ್ಕರ್ ಬಗ್ಗೆ ನಿಮಗೆ ನೈತಿಕತೆ ಇದ್ದರೆ ಮಾತ್ರ ಅಂಬೇಡ್ಕರ್ ಹೆಸರು ಹೇಳಿ, ನೈತಿಕತೆ ಇಲ್ಲದೆ ಅವ್ರನ್ನ ಗೌರವಿಸೋದೇ ಆಗಲಿ, ಅವ್ರು ತಿರಸ್ಕರಿಸೋದೇ ಆಗಲಿ, ನಿಮಗೆ ಯಾವುದೇ ಥರದ ನೈತಿಕತೆ ನಿಮಗಿಲ್ಲ ಅಂತಕ್ಕಂಥದ್ದನ್ನು ವ್ಯಕ್ತಪಡಿಸ್ತಾ ಇಲ್ಲಿ ಅಮಿತ್ ಶಾ ರಾಜೀನಾಮೆ ಕೊಡೋ ತನಕನೂ ಕೂಡ, ಕ್ರಮ ಕ್ಷಮೆಯಾಚನೆ ಕೇಳೋ ತನಕನೂ ಕೂಡ ಈ ಹೋರಾಟ ನಿರಂತರವಾಗಿರುತ್ತೆ ಅಂತಕ್ಕಂಥ.